JDS ನಲ್ಲಿದ್ದಾಗ ಮುಸ್ಲಿಂ ಪರವಾಗಿ ಮಾತನಾಡ್ತಾ ಇದ್ದ ಯತ್ನಾಳ್ BJP ವಿರುದ್ಧ ಹರಿಹಾಯ್ತಾ ಇದ್ರು. BJP ಯದ್ದು ಕೆಟ್ಟ ಸಂಸ್ಕೃತಿ, ದ್ವೇಷ ರಾಜಕಾರಣ, BJP ಸಂವಿಧಾನವನ್ನೇ ಮಾರಾಟ ಮಾಡಿದವರು ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಅದೇ ಯತ್ನಾಳ್ BJP ಸೇರಿದ ಬಳಿಕ ಹಿಂದುತ್ವದ ಹೆಸರು ಹೇಳ್ಕೊಂಡು ಸಮುದಾಯಗಳ ನಡುವೆ ಬೆಂಕಿ ಕಿಡಿಯನ್ನ ಹಚ್ತಾ ಇದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳ್ಕೊಂಡು ತಿರ್ಗಾಡೋ ಯತ್ನಾಳ್ ಅವರು ನೀಡೋ ಎಲ್ಲಾ ಹೇಳಿಕೆಗಳು ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ, ಈ ರಾಜಕೀಯ ಆಟಕ್ಕಾಗಿ ಮುಗ್ಧ ಜನರನ್ನ, ಯುವಕರನ್ನ ಎತ್ತಿ ಕಟ್ತಾ ಇದ್ದಾರೆ. ಇತ್ತ ದ್ವೇಷ ರಾಜಕಾರಣ ಮಾಡ್ತಾ ರಾಜಕೀಯದಲ್ಲಿ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇರೋ ಯತ್ನಾಳ್ ಸಮುದಾಯಗಳ ಮಧ್ಯೆ ಕೋಮು ಎಂಬ ಬೆಂಕಿ ಕಿಡಿನ ಹಚ್ತಾ ಇದ್ದಾರೆ. ನಮಸ್ಕಾರ, ನಾನು ಸ್ವಪ್ನ. basangouda patil yatnal ಈ ಹಿಂದೆ ಈ ಹೆಸರು ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆಚ್ಚಾಗಿ ಕೇಳ್ಬರ್ತಾ ಇತ್ತು. ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ತಮ್ಮ ಬೆನ್ನನ್ನ ತಾವೇ ತಟ್ಕೊಂಡು ಸದಾ ಕೋಮುದ್ವೇಷದ ಭಾಷಣವನ್ನ ಮಾಡ್ತಾ ಇದ್ದ ಯತ್ನಾಳ್ ನಿರಂತರ ಸುದ್ದಿಯಲ್ಲಿದ್ದಾರೆ. ಸದಾ ವಿವಾದಾತ್ಮಕ ಹೇಳಿಕೆ ನೀಡ್ತಾನೆ ಸುದ್ದಿಯಲ್ಲಿರೋ ಬಿಜಾಪುರದ ಶಾಸಕರಾದ ಯತ್ನಾಳ್ ಈಗ ಸುದ್ದಿಯಲ್ಲಿರೋದು ಕೂಡ ಯಾವುದೇ ರೀತಿಯ ಒಳ್ಳೆ ವಿಚಾರದಿಂದ ಅಲ್ಲ. ಈಗ ಕೂಡ ಅವರು ಕೋಮುದ್ವೇಷದ ಭಾಷಣ ಮತ್ತು ಬಸವಣ್ಣ ಅವರ ಬಗ್ಗೆ ಕೇವಲವಾಗಿ ಮಾತನಾಡಿದಕ್ಕೆ ಸುದ್ದಿಯಲ್ಲಿದ್ದಾರೆ. ಯತ್ನಾಳ್ ಅವರ ರಾಜಕೀಯ ಜೀವನ, ಅವರು ತಮ್ಮ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಯಾವ ರೀತಿ ಪಕ್ಷದಿಂದ ಪಕ್ಷಕ್ಕೆ ಜಿಗಿದ್ರು, ಹಾಗೇನೆ ಇಲ್ಲಿವರೆಗೂ ಯತ್ನಾಳ್ ಅವರು ನೀಡಿರೋ ವಿವಾದಾತ್ಮಕ ಹೇಳಿಕೆಗಳು ಸೇರಿದಂತೆ ಪ್ರಸ್ತುತ ಬಸವಣ್ಣ ಅವರ ಬಗ್ಗೆ ನೀಡಿರೋ ಹೇಳಿಕೆ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಯತ್ನಾಳ್ ಅವರು ಇಲ್ಲಿಯವರೆಗೂ ನೀಡಿರೋ ವಿವಾದಾತ್ಮಕ ಹೇಳಿಕೆಗಳನ್ನ ನೋಡೋ ಮೊದಲು ಯತ್ನಾಳ್ ಅವರ ರಾಜಕೀಯ ಜೀವನ ಹೇಗೆ ಆರಂಭ ಆಯಿತು, ಇವರು ರಾಜಕೀಯಕ್ಕಾಗಿ ಹೇಗೆಲ್ಲಾ ಜನರನ್ನ ಯಾಮರಿಸ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಯತ್ನಾಳ್ ಅವರು ಆರ್ ಎಸ್ ಎಸ್ ನಲ್ಲಿದ್ದವರು. BJP ಸೇರಿ ಯತ್ನಾಳ್ ತಮ್ಮ ರಾಜಕೀಯ ಜೀವನವನ್ನ ಆರಂಭ ಮಾಡಿದ್ರು. ರಾಜಕೀಯ ಸೇರಿದ ತಕ್ಷಣ ರಾಜಕಾರಣ ಮಾಡೋದಕ್ಕೆ ಮುಂದಾಗಿದ್ದ ಯತ್ನಾಳ್ ಈ ಹಿಂದೇನೂ ಕೂಡ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧ ಟೀಕೆ ಮಾಡಿದ್ರು. ಅಲ್ಲದೆ ಯಡಿಯೂರಪ್ಪ ಹಟಾವೋ BJP ಬಚಾವೋ ಅನ್ನೋ ಅಭಿಯಾನವನ್ನ ಕೂಡ ಆರಂಭ ಮಾಡಿದ್ರು. ಈ ಹಿಂದೆನೂ ಕೂಡ ಯತ್ನಾಳ್ BJP ಯಿಂದ ಉಚ್ಚಾಟನೆ ಆಗಿದ್ರು. ಆಗ್ಲೂ ಕೂಡ ವಿಧಿ ಇಲ್ಲದೆ ತಮ್ಮ ರಾಜಕೀಯ ಜೀವನವನ್ನ ಮುಂದುವರ್ಸ್ಕೊಂಡು ಹೋಗ್ಲೇಬೇಕು ಅನ್ನೋ ಅನಿವಾರ್ಯ ಇದ್ದ ಕಾರಣ JDS ಅನ್ನ ಸೇರಿದ್ರು. ಆ ಬಳಿಕ ಮೂರು ವರ್ಷಗಳ ಕಾಲ ಜನತಾದಳದ ಪಕ್ಷದಲ್ಲಿದ್ದ ಯತ್ನಾಳ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನದಲ್ಲಿದ್ರು. ಆಗ ಉತ್ತರ ಕರ್ನಾಟಕದಲ್ಲಿ ಜನತಾದಳ ನೆಲೆನ ಕಂಡ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇದ್ದ ಸಮಯ ಅದು. ಇನ್ನು JDS ನಲ್ಲೇ ಇದ್ರೆ ತಮ್ಮ ರಾಜಕೀಯ ಜೀವನ ಮುಂದುವರಿಯೋದಿಲ್ಲ ಅನ್ನೋದನ್ನ ಅರಿತ ಯತ್ನಾಳ್ ಅವರು ಮತ್ತೆ BJP ಯನ್ನ ಸೇರೋದಕ್ಕೆ ಹವಣಿಸ್ತಾ ಇದ್ರು. ಅದಕ್ಕಾಗಿನೇ ದಾರಿನ ಹುಡುಕ್ತಾ ಇದ್ರು. ಆಗ ಅವರಿಗೆ ಕಂಡ ದಾರಿ ಅಂದ್ರೆ ಬಿಜಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸತತವಾಗಿ ಎರಡು ಬಾರಿ ಗೆದ್ದಿದ್ದ ಅಪ್ಪು ಪಟ್ಟಣ್ ಶೆಟ್ಟಿ ಅವರನ್ನ ಸೋಲ್ಸೋದು.
JDS ನಲ್ಲಿ ಇದ್ಕೊಂಡೆ ಕಾಂಗ್ರೆಸ್ಗೆ ಹಿಂಬಾಗಿಲಿನಿಂದ ಬೆಂಬಲನ ನೀಡಿ ಎರಡ್ ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅಪ್ಪು ಪಟ್ಟಣ್ ಶೆಟ್ಟಿನ ಸೋಲುವಂತ ಮಾಡಿದ್ರು. ಇನ್ನು ಚುನಾವಣೆಯಲ್ಲಿ ಸೋತ ಬಳಿಕ ಯೂಶುವಲಿ ವಿಜಾಪುರದಲ್ಲಿ ಅಪ್ಪು ಪಟ್ಟಣ್ ಶೆಟ್ಟಿ ಅವರ ವರ್ಚಸ್ಸು ಪ್ರಭಾವ ಸಂಪೂರ್ಣವಾಗಿ ಕಡಿಮೆ ಆಯಿತು. ಇದೇ ಸಮಯವನ್ನ ದಾಳವಾಗಿ ಬಳಸಿದ್ದ ಯತ್ನಾಳ್ ಬಿಎಸ್ವೈ ಸಮ್ಮುಖದಲ್ಲೇನೆ ಮತ್ತೆ ಮರಳಿ BJP ಗೆ ಸೇರಿದ್ರು. ಅಲ್ಲದೆ ಆ ಸಮಯದಲ್ಲಿ ಯತ್ನಾಳ್ ಅವರು BJP ಸೇರಿದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿ BJP ಯ ಕಾರ್ಯಕರ್ತರೊಬ್ರು ವಿಷಾನ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ನಾಟಕೀಯ ಪ್ರಹಸನ ಕೂಡ ನಡೆದಿತ್ತು. ಇನ್ನು JDS ಗೆ ರಾಜೀನಾಮೆ ನೀಡಿದ ಬಳಿಕ ಹಿಂದುತ್ವದ ಹೆಸರು ಹೇಳ್ಕೊಂಡು ಮೋದಿ ಭಜನೆಯನ್ನ ಮಾಡ್ತಾ ಇದ್ದ ಯತ್ನಾಳ್ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಗೆದ್ದಿದ್ದಕ್ಕೆ ಬಿಜಾಪುರ ನಗರದಲ್ಲಿ ವಿಜಯೋತ್ಸವವನ್ನ ನಡೆಸಿದ್ರು. ಬಿಜಾಪುರದ ಸಿದ್ದೇಶ್ವರ ದೇವಸ್ಥಾನದಿಂದ ಆರಂಭಗೊಂಡ ಈ ಮೆರವಣಿಗೆ ಗಾಂಧಿ ಚೌಕ್ಗೆ ಬರ್ತಾನೆ ಗಲಭೆ ಆರಂಭ ಆಯ್ತು. ಮುಸಲ್ಮಾನ್ ಬಾಂಧವರು ನಮಾಜ್ ಮುಗಿಸಿ ಅವ್ರ ಮನೆ ಕಡೆಗೆ ನಡ್ಕೊಂಡು ಹೋಗೋವಾಗ ಯತ್ನಾಳ್ ಬಣದ ಕೆಲವರು ಅವ್ರ ಮೇಲೆ ಬಣ್ಣನ ಎರಚಿ ಕೋಮು ಘರ್ಷಣೆಯನ್ನ ಸೃಷ್ಟಿ ಮಾಡಿದ್ರು. ಈ ಜಗಳ ತಾರಕಕ್ಕೂ ಕೂಡ ಏರಿತು. ಪೊಲೀಸರು ಲಾಠಿ ಪ್ರಹಾರವನ್ನ ಕೂಡ ನಡೆಸಿ ಎರಡೂ ಗುಂಪಿನವರನ್ನ ಚದುರಿಸಿದ್ರು. ಈ ಘಟನೆಯಿಂದ ಬಿಜಾಪುರದಲ್ಲಿ ಮೂರು ದಿನ ನಿಷೇಧಾಜ್ಞೆಯನ್ನ ಕೂಡ ಹೇರಲಾಗಿತ್ತು. ಈ ಗಲಭೆಯಲ್ಲಿ ಯತ್ನಾಳ್ ಅವರ ಕೈವಾಡ ಇರೋ ವಿಡಿಯೋ ದೃಶ್ಯಾವಳಿಗಳಿಂದ ಸಾಬೀತಾಗಿತ್ತು. ಇನ್ನು ಕೂಡ ಈ ಪ್ರಕರಣ ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಬಿಜಾಪುರ ಸ್ಥಳೀಯ ಪ್ರಾಧಿಕಾರಿಗಳ ಅವಳಿ ಕ್ಷೇತ್ರಗಳಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಹಿಂತೆಗೆದುಕೊಳ್ಳದ ಕಾರಣ ಯತ್ನಾಳ್ ಅವರನ್ನ ಆರು ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷದಿಂದ ಹೊರಹಾಕಲಾಗಿತ್ತು. ಮೂರು ವರ್ಷಗಳ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯತ್ನಾಳ್ ಅವರು ಮರು ಸೇರ್ಪಡೆಗೊಂಡ್ರು. ಗಲಭೆ ವಿವಾದಾತ್ಮಕ ಹೇಳಿಕೆಗಳಿಂದ ಮುನ್ನೆಲೆಗೆ ಬಂದ ಯತ್ನಾಳ್ ಅಪ್ಪು ಪಟ್ಟಣ್ ಶೆಟ್ಟಿ ಅವರನ್ನ ಮೂಲೆಗೆ ಸರಿಸಿ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಯತ್ನಾಳ್ BJP ಯ ಟಿಕೆಟ್ನ ಗಿಟ್ಟಿಸ್ಕೊಂಡ್ರು. ಚುನಾವಣೆಯಲ್ಲಿ ಗೆದ್ದು ವಿಜಯಪುರ ನಗರ ಕ್ಷೇತ್ರದ ಶಾಸಕರು ಕೂಡ ಆದ್ರು. ಈ ಬೆನ್ನಲ್ಲೇ ಯತ್ನಾಳ್ ಬೂಟಾಟಿಕೆ ಮತ್ತು ದ್ವಂದ್ವ ನೀತಿಯನ್ನ ಶೀಘ್ರದಲ್ಲೇ ಬಹಿರಂಗ ಪಡಿಸ್ತೇನೆ ಅಂತ BJP ಯ ಮುಖಂಡ ಅಪ್ಪು ಪಟ್ಟಣ್ ಶೆಟ್ಟಿ ಅವರು ಹೇಳಿದ್ರು. ಹಾಗೇನೆ ಯತ್ನಾಳ್ ಅವಕಾಶವಾದಿ ರಾಜಕಾರಣಿಗಳಲ್ಲಿ ಅವರು ಒಬ್ರು ಅಂತ ಬಣ್ಣಿಸಿದ್ರು. ಇನ್ನು ಯತ್ನಾಳ್ ಅವರ ಆರಂಭದ ರಾಜಕೀಯ ಬಗ್ಗೆ ಹೇಳ್ಬೇಕಂದ್ರೆ JDS ನಲ್ಲಿದ್ದಾಗ್ಲೇನೆ ಯತ್ನಾಳ್ ಅವರು ಈದ್ ಮಿಲಾದ್, ಟಿಪ್ಪು ಜಯಂತಿ ಆಚರಣೆಯನ್ನ ಮಾಡಿದ್ದಾರೆ. ಆದ್ರೆ JDS ಅನ್ನ ತೊರೆದು BJP ಸೇರಿದ ಬಳಿಕ ಹಿಂದುತ್ವ ಹೆಸರು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. BJP ಯಿಂದ ಚುನಾವಣೆ ಟಿಕೆಟ್ನ ಪಡೆದು ಗೆದ್ದ ಮರುದಿನನೇ ಸಾರ್ವಜನಿಕ ಬಹಿರಂಗ ಸಭೆಯೊಂದರಲ್ಲಿ ಯತ್ನಾಳ್ ಮಾತನಾಡಿ, ನನ್ನ ಹಿಂದೆ ಮುಂದೆ ನನ್ನ ಆಫೀಸ್ನಲ್ಲಿ ಬುರ್ಕಾದವರು ಟೊಪ್ಗಿಯವರು ಓಡಾಡಬಾರ್ದು, ನಾನು ಕೆಲಸ ಮಾಡೋದು ಹಿಂದುತ್ವದ ಪರವಾಗಿ, ಸಾಬ್ರ ಪರವಾಗಿ ಅಲ್ಲ, ನಾನು ಗೆದ್ದಿರೋದು ಹಿಂದೂಗಳ ಓಟ್ನಿಂದ, ಸಾಬರ ಓಟ್ನಿಂದ ಅಲ್ಲ, ನನಗೆ ಸಾಬರ್ ಓಟ್ ಹಾಕೋದು ಬೇಡ ಅಂತ ನಾನು ಮೊದಲೇ ಹೇಳಿದೆ ಅನ್ನೋ ವಿವಾದಾತ್ಮಕ ಹೇಳಿಕೆನ ನೀಡಿದ್ರು.
ಇನ್ನು ಮುಸ್ಲಿಂ ಹಾಗೂ ಲಿಂಗಾಯತ ಸಮುದಾಯದ ಮತದಾರರೇ ನಿರ್ಣಾಯಕ ಆಗಿರೋ ಬಿಜಾಪುರ ನಗರ ಕ್ಷೇತ್ರವನ್ನ ಯತ್ನಾಳ್ ಅವರು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಅವಿರತವಾಗಿ ಕೋಮುದ್ವೇಷದ ಬೆಂಕಿಯನ್ನ ಹಚ್ಚೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಇತ್ತೀಚಿನ ಮಾಹಿತಿಯಂತೆ ವಿಜಯಪುರ ನಗರ ಕ್ಷೇತ್ರದಲ್ಲಿ ಎರಡು ಲಕ್ಷದ ಅರವತ್ತೇಳು ಸಾವಿರದ ಆರುನೂರ ನಲವತ್ತೈದು ಮತದಾರರಿದ್ದಾರೆ. ಜಾತಿವಾರು ಗಣನೆಗೆ ತೆಗೆದುಕೊಂಡ್ರೆ ಮುಸ್ಲಿಮರು ಅರವತ್ತೇಳು ಸಾವಿರ ಜನಸಂಖ್ಯೆ ಇದೆ. ಇನ್ನು ಲಿಂಗಾಯತರ ಜನಸಂಖ್ಯೆ ಐವತ್ಮೂರು ಸಾವಿರ ಇದೆ. ಇನ್ನು ಎಸ್ ಸಿ ಎಸ್ ಟಿ ಸಮುದಾಯದವರು ಮೂವತ್ತೇಳು ಸಾವಿರ, ಗಾಣಿಗರು ಇಪ್ಪತ್ತು ಸಾವಿರ, ಬ್ರಾಹ್ಮಣರು ಹದಿನೈದು ಸಾವಿರ ಜನ ಇದ್ದಾರೆ. ಈ ಮತದಾರರಲ್ಲಿ ಮತಗಳನ್ನ ವಿಭಜನೆ ಮಾಡಿದ್ರೆ ಹಿಂದೂ ಮುಸ್ಲಿಂ ಮಧ್ಯೆ ಈಸಿಯಾಗಿ ಬೆಂಕಿ ಕಿಡಿನ ಹಚ್ಚಿದ್ರೆ ತಾನಾಗಿನೇ ನಿರಾಯಾಸವಾಗಿ ಗೆಲ್ಲಬಹುದು ಅನ್ನೋದನ್ನ ಯತ್ನಾಳ್ ಅವರು ಯೋಚಿಸಿದ್ರು. ಏನೋ ಹಿಂದುತ್ವ ಹೆಸರೇಳ್ಕೊಂಡು ರಾಜಕಾರಣದ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಸಜ್ಜಾಗಿದ್ರು. ಯತ್ನಾಳ್ ಅವರು ಸಂಪೂರ್ಣವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸ್ವಘೋಷಿತವಾಗಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರ್ಸ್ಕೊಂಡಿದ್ದಾರೆ. ಯತ್ನಾಳ್ ಅವರು ಇಲ್ಲಿವರೆಗೂ ಅವರ ಕ್ಷೇತ್ರದಲ್ಲಿ ಏನಾದ್ರೂ ಅಭಿವೃದ್ಧಿ ಕೆಲಸ ಮಾಡಿದಕ್ಕಿಂತ ಹೆಚ್ಚಾಗಿ ಇಲ್ಲಿವರೆಗೂ ಅವರು ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಮಾತಾಡೋದು, ವಿವಾದಾತ್ಮಕ ಹೇಳಿಕೆಯನ್ನ ನೀಡೋದು, ಪ್ರಮುಖವಾಗಿ ಹಿಂದೂ ಮುಸ್ಲಿಂ ಸಮುದಾಯಗಳ ಮಧ್ಯೆ ಬೆಂಕಿ ಕಿಡಿಯನ್ನ ಹಚ್ಚೋ ಕೆಲಸ ಮಾಡೋದ್ರಲ್ಲಿ ಫಸ್ಟ್ ಇದ್ದಾರೆ. ಹಿಂದುತ್ವ ಹೆಸರೇಳ್ಕೊಂಡು ಮುಸ್ಲಿಮರ ವಿರುದ್ಧ ಪ್ರಚೋದನಕಾರಿ ಹೇಳಿಕೆ ನೀಡ್ತಾನೆ ರಾಜಕೀಯವಾಗಿ ಮುನ್ನೆಲೆಯಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ವ್ಯಕ್ತಿ ನಿಂದನೆಯನ್ನ ಮಾಡೋ ಯತ್ನಾಳ್ ಅವರು ಕಳೆದ ಕೆಲವು ದಿನಗಳ ಹಿಂದೆ ಸಚಿವ ದಿನೇಶ್ ಗುಂಡೂರಾವ್ ಅವರ ಬಗ್ಗೆ ಟೀಕೆ ಮಾಡುವಾಗ ಅವರ ಪತ್ನಿಯನ್ನ ಗುರಿಯಾಗಿಸ್ಕೊಂಡು ಗುಂಡೂರಾವ್ ಮನೆಯಲ್ಲಿ ಅರ್ಧ ಪಾಕಿಸ್ತಾನ ಇದೆ ಅನ್ನೋ ಹೇಳಿಕೆಯನ್ನ ನೀಡಿದ್ರು.
ಗುಂಡೂರಾವ್ ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು. ಅದು ಪ- ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈ ಬಗ್ಗೆ ನೊಂದ ಸಚಿವರ ಪತ್ನಿ ಟಬುರಾವ್ ಅವರು ಯತ್ನಾಳ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಪ್ರಕರಣವನ್ನ ದಾಖಲು ಮಾಡಿದ್ರು. ಇನ್ನು ಸ್ವಾತಂತ್ರ್ಯ ಹೋರಾಟಗಾರ ಎಚ್ ಎಸ್ ದೊರೆಸ್ವಾಮಿ ಅವರನ್ನ ಪಾಕಿಸ್ತಾನದ ಏಜೆಂಟ್, ಅವರೊಬ್ಬ ನಕಲಿ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಯತ್ನಾಳ್ ತುಚ್ಛವಾಗಿ ನಿಂದಿಸಿದ್ರು. ದೊರೆಸ್ವಾಮಿ ಅವರನ್ನ JDS ಮತ್ತು ಕಾಂಗ್ರೆಸ್ನ ಮುಖವಾಣಿ ಅಂತ ಹೇಳಿದ್ರು. ಯತ್ನಾಳ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯ ಅವರು ಒತ್ತಾಯ ಮಾಡಿದ್ರು. ಯತ್ನಾಳರ ಈ ಹೇಳಿಕೆಗೆ ವ್ಯಾಪಕ ಆಕ್ರೋಶಗಳು ವ್ಯಕ್ತ ಆಗಿತ್ತು. ಅಷ್ಟೇ ಅಲ್ಲದೆ ಮೈಸೂರು ಹುಲಿ ಅಂತ ಹೆಸರಾಗಿರೋ ಟಿಪ್ಪು ಸುಲ್ತಾನ್ ವಿರುದ್ಧ ಹಿಂದಿನಿಂದನೂ ಕೂಡ ಅಶ್ಲೀಲ ಪದಗಳಲ್ಲಿ ಪ್ರಚೋದನಕಾರಿ ಭಾಷಣ ಮಾಡ್ತಾನೆ ಬಂದಿರೋ ಯತ್ನಾಳ್ ಮುಧೋಳದಲ್ಲಿ ನಡೆದ ಗಣೇಶ ವಿಸರ್ಜನಾ ಕಾರ್ಯಕ್ರಮವೊಂದರಲ್ಲಿ ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ಕೋರ ಮತ್ತು ಬೀಟಾಳ್, ಔರಂಗಜೇಬ್ ಹರಾಮ್ಕೋರ ಮತ್ತು ಬೀಟಾಳ್, ಟಿಪ್ಪು ಸುಲ್ತಾನ್ ಲಕ್ಷಾಂತರ ಹಿಂದೂಗಳನ್ನ ಕೊಂದವನು ಅನ್ನೋ ರೀತಿ ಪ್ರಚೋದನಕಾರಿ ಮತ್ತು ಕೋಮುದ್ವೇಷದ ಹೇಳಿಕೆಯನ್ನ ನೀಡಿದ್ರು.
ಟಿಪ್ಪು ಸುಲ್ತಾನ್ ಒಬ್ಬ ಹರಾಮ್ಕೋರ್ ಸೊಳೆ ಮಗ, ಔರಂಗಜೇಬ.
ಹರಾಮ್ ಕೋರ್ ಸೊಳೆ ಮಗ. ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದವ ಟಿಪ್ಪು ಸುಲ್ತಾನ.
ಅದೇ ಭಾಷಣ ಸಂಬಂಧ ಮುಧೋಳ್ ಪೊಲೀಸರು ಯತ್ನಾಳ್ ವಿರುದ್ಧ ಸುಮೋಟೋ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ರು. ಇನ್ನು ವಿಜಯಪುರದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ಕಾರ್ಯಕ್ರಮವೊಂದರಲ್ಲಿ ಗಣಪತಿ ಮೇಲೆ ಕಲ್ಲು ಹಾಕಿದ್ರೆ ಅವ್ರ ಮೇಲೆ ಬುಲ್ಡೋಜರ್ ಹರಿಸುವಂತಹ ಮುಖ್ಯಮಂತ್ರಿ ಬೇಕು, ನಮ್ಮ ಮನೆಯಲ್ಲಿರೋ ಚಾಕುಗಳು ಬರೀ ಈರುಳ್ಳಿ ಕಟ್ ಮಾಡೋದಕ್ಕೆ ಅಷ್ಟೇ ಇಟ್ಟಿಲ್ಲ, ಎಲ್ಲದಕ್ಕೂ ಕೂಡ ನಾವು ಸಿದ್ಧವಾಗಿದ್ದೇವೆ, ಶಿವಾಜಿ ಮಹಾರಾಣಾ ಪ್ರತಾಪ್ ಚೆನ್ನಮ್ಮರ ಖಡ್ಗ ಕೂಡ ನಮ್ಮ ಹತ್ರ ಇದೆ, ಎಲ್ಲರೂ ನಮ್ಮ ಮನೆಯಲ್ಲಿ ತಯಾರಾಗಿ ಇಟ್ಕೊಳ್ಳಿ, ನಮ್ಮ ಆತ್ಮರಕ್ಷಣೆಗಾಗಿ ನಾವು ಸನ್ನದ್ಧರಾಗಬೇಕು ಅಂತ ಕೋಮು ಪ್ರಚೋದನೆಯ ಹೇಳಿಕೆಯನ್ನ ನೀಡಿದ್ರು. ವಿಜಯಪುರದಲ್ಲಿ ನಡೆದ ಮತ್ತೊಂದು ಕಾರ್ಯಕ್ರಮವೊಂದರಲ್ಲಿ ಸಚಿವ ಜಮೀರ್ ಅಹಮದ್ ಅವರ ಅಪ್ಪ ಯಾರನ್ನೋದೇ ಅವ್ರಿಗೆ ಗೊತ್ತಿಲ್ಲ, ನಿನ್ನ ಮುತ್ತಜ್ಜನ ಹೆಸರು ಮಲ್ಲಪ್ಪ ಅಥವಾ ಕಲ್ಲಪ್ಪ ಇತ್ತೋ ಗೊತ್ತಿಲ್ಲ, ಹಿಂದೂಸ್ತಾನದಲ್ಲಿ ಇರೋ ಎಲ್ಲ ಮುಸ್ಲಿಮರು ಔರಂಗಜೇಬ್, ಟಿಪ್ಪು ಸುಲ್ತಾನ್ ಹಾಗೂ ಆದಿಲ್ ಶಹಾನ್ ಖಡ್ಗಕ್ಕೆ ಹೆದರ್ಕೊಂಡು ಮತಾಂತರ ಆದವರು ಅಂತ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಪಾಕಿಸ್ತಾನದ ಪಕ್ಷ ಅಂತ ಹೇಳಿದ ಯತ್ನಾಳ್ ಸೋನಿಯಾ ಗಾಂಧಿಯನ್ನ ವಿಷಕನ್ನೆ, ರಾಹುಲ್ ಗಾಂಧಿಯನ್ನ ಅರೆಹುಚ್ಚ ಅಂತ ಕೀಳಾಗಿ ಮಾತನಾಡಿ ತಮ್ಮ ವಿಕೃತಿಯನ್ನ ಹೊರಹಾಕಿದ್ರು.
ಸೋನಿಯಾ ಗಾಂಧಿ ಏನು ವಿಷಕನ್ಯೆ ನಂಗಾದ್ರೆ ಈ ದೇಶ ಹಾಳು ಮಾಡಲಂತ ಚೀನಾ ಮತ್ತು ಪಾಕಿಸ್ತಾನದ ಏಜೆಂಟರಾಗಿ ಕೆಲಸ ಮಾಡುವಂತ ಸೋನಿಯಾ ಗಾಂಧಿ.
ಕೆಲವು ಸಮುದಾಯದವರಿಗೆ ಗಣಪತಿ ಹಬ್ಬದ ಸಂಭ್ರಮಾಚರಣೆ ಸಹಿಸೋದಕ್ಕೆ ಆಗೋದಿಲ್ಲ, ಅಂಥವ್ರು ಗಾಂಧಿ ನೆಹರು ಸೇರಿ ಮಾಡಿರೋ ಪಾಕಿಸ್ತಾನಕ್ಕೆ ಹೋಗ್ಬೋದು, ಮೋದಿ ಯೋಗಿ ಇರೋವರೆಗೂ ನೀವು ಇಲ್ಲಿ ಬಾಲ ಬಿಚ್ಚೋದಕ್ಕೆ ಸಾಧ್ಯ ಇಲ್ಲ, ಶಿವಾಜಿ ಮಹಾರಾಜರಂತೆ ಕರ್ನಾಟಕವನ್ನ ನಾನು ಹಿಂದೂ ಸಾಮ್ರಾಜ್ಯ ಮಾಡ್ತೇನೆ ಅಂತ ಹೇಳಿದ್ರು.
ಉರ್ದು ಶಾಲೆಗಳನ್ನು ಬಂದ್ ಮಾಡು, ಕಡಿಲಿದ್ರೆ ಕನ್ನಡ ಕಲೀರಿ, ಇಲ್ಲಾಂದ್ರೆ ನೀವು ಪಾಕಿಸ್ತಾನಕ್ಕೆ ಹೋಗ್ರಿ. ಇಲ್ಲಿ ಇಲ್ಲೇನು ಕೆಲಸ ಇದೆ ನಿಮಗೆ? ಉರ್ದು ಬೇಕು, ನಮಗೆ ಹಿಜಾಬ್ ಬೇಕು, ನಮಗೆ ಎಲ್ಲ ರೀತಿಯ ಇಸ್ಲಾಂ ಧರ್ಮದ ಇದು ಬೇಕಂದ್ರೆ ನಿಮ್ಗೆ ಪಾಕಿಸ್ತಾನ ಅವಾಗೆ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ನಿಮ್ಗೆ ಕೊಟ್ಟಿದ್ದಾರೆ, ಅಲ್ಲಿ ಹೋಗ್ರಿ.
ಹಿಜಾಬ್, ಹಲಾಲ್ ಮತ್ತು ಜಟ್ಕಾ ಕಟ್ ವಿಚಾರ ತೀವ್ರ ಚರ್ಚೆಗೆ ಬಂದ ಬಳಿಕ ಹಿಂದೂಗಳ ದೇವಾಲಯ ಆವರಣದಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ನೀಡಬಾರ್ದು, ಹಿಂದೂಗಳ ಹಬ್ಬದಲ್ಲಿ ಮುಸ್ಲಿಂ ವ್ಯಾಪಾರಿಗಳ ಬಳಿ ಹಿಂದೂಗಳು ಏನನ್ನು ಕೂಡ ಖರೀದಿ ಮಾಡಬಾರ್ದು ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಇನ್ನು ಇಲ್ಲಿಗೆ ನಿಲ್ಲದ ಯತ್ನಾಳರ ವಿವಾದಾತ್ಮಕ ಹೇಳಿಕೆ, ತಾನು ಯಾವ ಜಾತಿಯಲ್ಲಿ ಹುಟ್ಟಿದ್ದೇನೆ ಅನ್ನೋದು ರಾಹುಲ್ ಗಾಂಧಿಗೆ ಗೊತ್ತಿಲ್ಲ, ಮುಸಲ್ಮಾನರಿಗೆ ಹುಟ್ಟಿದಾನೋ ಕ್ರೈಸ್ತರಿಗೆ ಹುಟ್ಟಿದಾನೋ ಇದ್ರ ಬಗ್ಗೆ ತನಿಖೆ ಆಗ್ಬೇಕಾಗಿದೆ, ಜನಿವಾರ ಹಾಕಿದ ಬ್ರಾಹ್ಮಣ ಅಂತ ತಿಳಿದುಕೊಂಡಿದ್ದಾನೆ, ಅವ್ರಮ್ಮ ಒಂದ್ ಧರ್ಮ, ಅವ್ರ ಅಪ್ಪ ಒಂದ್ ಧರ್ಮ, ಅವ್ವ ಇಟಲಿಯಕ್ಕಿ ಅಪ್ಪ ಮೊಘಲರ ಕೈಯಲ್ಲಿ ಕೆಲಸ ಮಾಡ್ದವ ಅನ್ನೋ ಹೇಳಿಕೆಯನ್ನ ನೀಡಿದ್ರು.
ರಾಹುಲ್ ಗಾಂಧಿಗೆ ಗೊತ್ತಿಲ್ಲ ಅವ ಯಾವ ಜಾತಿಯಾಗ ಹುಟ್ಟ್ಯಾನ ಅನ್ನೋದು. ಅವ ಸಾಬ್ರಿಗೆ ಹುಟ್ಟ್ಯಾನೋ ಕ್ರಿಶ್ಚಿಯನ್ರಿಗೆ ಹುಟ್ಟ್ಯಾನೋ ಅದೇ ಇನ್ನೂ ಅದು ತನಿಖೆ ಆಗ್ಬೇಕಾಗಿತ್ತು.
ಮತ್ತ ಅವ ಬ್ರಾಹ್ಮಣ ಹಿಂದೂ ಯಾವ ಬ್ರಾಹ್ಮಣ ತಿಳ್ಕೊತಾನ? ನಾನು ಜನಿವಾರ ಹಾಕೋ ಬ್ರಾಹ್ಮಣ ಎಲ್ಲಿ ಬರ್ತದ? ಅವ್ರ ಅಪ್ಪ ಬೇರೆ, ಅವ್ರ ಅವ್ವ ಬೇರೆ, ಅವ್ವ ಇಟ್ಲೇಕಿ, ಅಪ್ಪ ಎಲ್ಲಿ ಮೊಘಲರ ಕೈಯಾಗ ಕೆಲಸ ಮಾಡೋದಂತ ಮರಿಮಮ್ಮಗ. ಎಲ್ಲ ಕಂಟ್ರಿ ಕಂಟ್ರಿ ಪುಸ್ತೂಲ್ ಇದ್ದಂಗ. ಇಲ್ಲಿ ಇಂಡಿಯಾ ಕಂಟ್ರಿ ಪುಸ್ತೂಲ್ ಅದು ಸಿಗ್ತಿದ್ದು ಹಿಂದಕ್ಕೆ. ಹಂಗಿದು ಒಂದು ಕಂಟ್ರಿ.
ಮಹಾತ್ಮ ಗಾಂಧೀಜಿ ರಾಷ್ಟ್ರಪತಿ ಅನ್ನೋದಕ್ಕೆ ಅವರೇನು ದೇಶದ ಗಂಡಾನ ಅಂತ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳಿದ್ರು ಅಂತ ಯತ್ನಾಳ್ ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ವಿವಾದವನ್ನ ಸೃಷ್ಟಿ ಮಾಡಿದ್ರು. ಇನ್ನು ಇವರ ದ್ವೇಷದ ಹೇಳಿಕೆಗೆ ವಿವಾದನೇ ಅಲ್ಲದ ವಿಚಾರವನ್ನ ಮುನ್ನೆಲೆಗೆ ತಂದಿರೋ ಯತ್ನಾಳ್ ಉಪಚುನಾವಣೆಯಲ್ಲಿ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ವಕ್ಫ್ ವಿಚಾರವನ್ನ ಮುನ್ನೆಲೆಗೆ ತಂದು ಸಮುದಾಯದ ನಡುವೆ ಬೆಂಕಿ ಕಿಡಿನ ಹಚ್ಚಿದ್ರು. ವಕ್ಫ್ ಆಸ್ತಿಯನ್ನ ಜಮೀರ್ನ ಅಪ್ಪ ಮಾಡಿದಾನ, ಮುಸ್ಲಿಮರಿಗಾಗಿ ಗಾಂಧಿ ಮತ್ತು ನೆಹರು ಅವರು ಪಾಕಿಸ್ತಾನ ಅನ್ನೋ ಕರಾಳ ದೇಶವನ್ನ ಮಾಡಿಕೊಟ್ಟಿದ್ದಾರೆ, ಅಲ್ಲಿ ವಕ್ಫ್ ಆಸ್ತಿ ಬೇಕಾದ್ರೂ ಮಾಡ್ಲಿ, ಕಬರ್ ಸ್ಥಾನವನ್ನಾದ್ರೂ ಬೇಕಾದ್ರೂ ಮಾಡ್ಲಿ ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಇದಿಷ್ಟು ಯತ್ನಾಳ್ ಇಲ್ಲಿವರೆಗೂ ತನ್ನ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ಪ್ರಚೋದನಕಾರಿಯಾಗಿ ಮಾತನಾಡಿದ ದ್ವೇಷಪೂರಿತ ಹೇಳಿಕೆಗಳು. ಈಗ ಮತ್ತೆ ಯತ್ನಾಳ್ ರಾಜ್ಯದಲ್ಲಿ ಸುದ್ದಿಲಿದ್ದಾರೆ. ಸೋಮವಾರ ಬೀದರ್ನಲ್ಲಿ ವಕ್ಫ್ ಹೋರಾಟಕ್ಕೆ ಚಾಲನೆ ನೀಡೋ ಸಂದರ್ಭದಲ್ಲಿ ಯತ್ನಾಳ್ ವಕ್ಫ್ನಿಂದ ನಿಮ್ಮ ಆಸ್ತಿ ರಕ್ಷಣೆ ಮಾಡ್ಕೊಳ್ಬೇಕಾದ್ರೆ ನೀವು ಮನೆಯಿಂದ ಹೊರಬಂದು ಹೋರಾಟ ಮಾಡ್ಬೇಕಾಗತ್ತೆ, ಜಮೀನು ಹೋದ್ರು ನೀವು ಹೊರಗ್ ಬರಲ್ಲ ಅಂದ್ರೆ ಬಸವಣ್ಣನವರ ಹಾಗೆ ತುಂಬಿದ ಹೊಳೆಗೆ ಹಾರಿ ಸಾಯ್ಬೇಕು, ಇಲ್ವಾದ್ರೆ ಗಡ್ಡ ಬಿಟ್ಟು ಮುಸ್ಲಿಂ ಆಗಿ ಅಂತ ಕೈ ಸನ್ನೆ ಮಾಡಿದ್ದಾರೆ.
ಎರಡೇ ಆಪ್ಷನ್ ನೀವು. ಒಂದು ಬಸವಣ್ಣವ್ರಂಗ ಹೋಗಿ ಹಳೆ ಜೀವ, ಇಲ್ಕಂದ್ರ ಆಗ್ಬೇಕಟ್ಟೆ. ಎರಡೇ ಆಪ್ಷನ್.
ಈ ಹೇಳಿಕೆಗೆ ಇದೀಗ ವ್ಯಾಪಕ ವಿರೋಧ ಹಾಗೂ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಹಲವಾರು ಸ್ವಾಮೀಜಿಗಳು, ಪ್ರಗತಿಪರ ಚಿಂತಕರು ಯತ್ನಾಳ್ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಯತ್ನಾಳ್ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ವಿವಿಧ ಲಿಂಗಾಯತ ಸಂಘಟನೆಗಳು ಆಗ್ರಹ ಮಾಡಿದ್ವು. ಬಸವಣ್ಣ ಅವರ ಬಗ್ಗೆ ಯತ್ನಾಳ್ ಕೇವಲವಾಗಿ ಮಾತನಾಡಿರೋದು ಇದೇ ಮೊದಲೇನಲ್ಲ. ಈ ಹಿಂದೆನೂ ಕೂಡ ಬಸವಣ್ಣ ಅವರ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ. ಈ ಹಿಂದೆ ಪ್ರೊಫೆಸರ್ ಭಗವಾನ್ ಅವರು ಬಸವಣ್ಣ ಅವರು ಹೊಳೆಗೆ ಹಾರಿ ಸತ್ರು ಅಂತ ಹೇಳ್ತಾರೆ. ಎಷ್ಟೊಂದು ಚಳುವಳಿಗಳನ್ನ ಮಾಡಿದ ಮಹಾನುಭಾವರು ಯಾಕಾಗ್ ಮಾಡ್ತಾರೆ, ಈ ಬಗ್ಗೆ ತನಿಖೆ ಆಗ್ಲೇಬೇಕು ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ ಯತ್ನಾಳ್ ಆ ಮನುಷ್ಯ ಎಷ್ಟು ಚಿಲ್ಲರೆ ಆಗಿದ್ದ ಅನ್ನೋದು ಇಡೀ ದೇಶಕ್ಕೇನೆ ಗೊತ್ತಾಗಿದೆ. ಅಂತವರ ಬಗ್ಗೆ ಮಾತನಾಡೋದೇ ಅವಮಾನ, ಇವರನ್ನ ಬುದ್ಧಿಜೀವಿ ಅಂತ ಕರೆಯೋದೇ ನಮ್ಮ ದುರ್ದೈವ ಅಂತ ಭಗವಾನ್ ಅವರಿಗೆ ಹೇಳಿದ್ರು.
ಆ ಮನುಷ್ಯ ಎಷ್ಟು ಚಿಲ್ಲರೆ ಅದಾನೋ ದೇಶಕ್ಕೆ ಗುರ್ತಾಗೈತೆ. ಅವ್ರಂಥವ್ರ ಬಗ್ಗೆ ಮಾತಾಡೋದೇ ಒಂದು ಏನಂದ್ರೆ ಅವಮಾನ. ಕೆಲವೊಂದು ಸಮಾಜನಾಗ ಇಂಥ ವ್ಯಕ್ತಿಗಳು ತಯಾರಾಗ್ಯಾರ, ನಮ್ಮ ದೇಶದ ದುರ್ದೈವ.
ನೋಡಿದ್ರಲ್ಲ, ಇಷ್ಟೊತ್ತವರೆಗೂ ಯತ್ನಾಳ್ ಅವರು ನೀಡಿರೋ ಹೇಳಿಕೆಗಳನ್ನ JDS ನಲ್ಲಿದ್ದಾಗ ಮುಸ್ಲಿಂ ಪರವಾಗಿ ಮಾತನಾಡ್ತಾ ಇದ್ದ ಯತ್ನಾಳ್ BJP ವಿರುದ್ಧ ಹರಿಹಾಯ್ತಾ ಇದ್ರು. BJP ಯದ್ದು ಕೆಟ್ಟ ಸಂಸ್ಕೃತಿ, ದ್ವೇಷ ರಾಜಕಾರಣ, BJP ಯವರು ಸಂವಿಧಾನವನ್ನೇ ಮಾರಾಟ ಮಾಡಿದವರು ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಅದೇ ಯತ್ನಾಳ್ BJP ಸೇರಿದ ಬಳಿಕ ಹಿಂದುತ್ವದ ಹೆಸರು ಹೇಳ್ಕೊಂಡು ಸಮುದಾಯಗಳ ನಡುವೆ ಬೆಂಕಿ ಕಿಡಿಯನ್ನ ಹಚ್ತಾ ಇದ್ದಾರೆ. ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಹೇಳ್ಕೊಂಡು ತಿರ್ಗಾಡೋ ಯತ್ನಾಳ್ ಅವರು ನೀಡೋ ಎಲ್ಲಾ ಹೇಳಿಕೆಗಳು ರಾಜಕೀಯ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ, ಈ ರಾಜಕೀಯ ಆಟಕ್ಕಾಗಿ ಮುಗ್ಧ ಜನರನ್ನ, ಯುವಕರನ್ನ ಎತ್ತಿ ಕಟ್ತಾ ಇದ್ದಾರೆ. ಇತ್ತ ದ್ವೇಷ ರಾಜಕಾರಣ ಮಾಡ್ತಾ ರಾಜಕೀಯದಲ್ಲಿ ತನ್ನ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಹೆಣಗಾಡ್ತಾ ಇರೋ ಯತ್ನಾಳ್ ಸಮುದಾಯಗಳ ಮಧ್ಯೆ ಕೋಮು ಎಂಬ ಬೆಂಕಿ ಕಿಡಿನ ಹಚ್ತಾ ಇದ್ದಾರೆ. ಅದೇ ತಾನು ಮಾತ್ರ ದರ್ಗಾದ ಮುಸ್ಲಿಂ ಧರ್ಮಗುರುಗಳ ಜೊತೆಗೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಬಿಜಾಪುರದ ಸೆಂಟರ್ ಪ್ಲೇಸ್ ನಲ್ಲಿ ಟೂರಿಸ್ಟ್ ಅನ್ನೋ ಹೋಟೆಲ್ ಇದೆ. ಈ ಹೋಟೆಲ್ ಅನ್ನ ಆರೇಳು ಜನ ಪಾರ್ಟ್ನರ್ ಸೇರಿ ಕಟ್ಟಿದ್ದಾರೆ. ಇದರಲ್ಲಿ ದರ್ಗಾದ ಧರ್ಮಗುರುಗಳು ಮತ್ತು ಯತ್ನಾಳ್ ಅವರ ಕುಟುಂಬ ಈ ಹೋಟೆಲ್ನಲ್ಲಿ ಪಾರ್ಟ್ನರ್ಶಿಪ್ ಆಗಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ತಂದೆಯ ಕಾಲದಿಂದನೂ ಕೂಡ ಇಬ್ಬರ ಕುಟುಂಬದ ನಡುವೆನೂ ಕೂಡ ಟೂರಿಸ್ಟ್ ಹೋಟೆಲ್ ವ್ಯವಹಾರದಲ್ಲಿ ಪಾಲುದಾರಿಕೆ ಇದೆ. ಸಚಿವ ಶಿವಾನಂದ್ ಪಾಟೀಲ್ ತಂದೆ ಸಿದ್ದರಾಮಪ್ಪ ಗೌಡ ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ತಂದೆ ರಾಮನಗೌಡ ಹಾಗೂ ಇತರರು ಹಾಸಿಂ ಪೀರ್ ದರ್ಗಾದ ಗುರುಗಳ ಕುಟುಂಬದವರ ಜೊತೆ ಪಾಲುದಾರರಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ಸದ್ಯ ವಾಸ ಇರೋ ತೋಟದ ಮನೆ ಹಾಗೂ ತನ್ವೀರ್ ಪೀರ ನಡೆಸ್ತಾ ಇರೋ ಮದರಸ ಶಾಲೆ ಒಂದೇ ಕಡೆ ಇದೆ. ಅಲ್ಲದೆ ನಗರದ ಸಿಂದಗಿ ರಸ್ತೆಯಲ್ಲಿರೋ ಇಬ್ಬರ ಜಮೀನುಗಳು ಕೂಡ ಅಕ್ಕಪಕ್ಕದಲ್ಲಿದ್ದಾವೆ. ಐನಾಪುರ ಹೋಬಳಿಯ ಸರ್ವೆ ನಂಬರ್ ಐವತ್ತೈದರಲ್ಲಿ ತನ್ವೀರ್ ಪೀರಾ ಅವರು Al Hashmi education welfare and children's trust ನ ನಡೆಸ್ತಾ ಇದ್ದಾರೆ. ಇದರ ಪಕ್ಕದ ಸರ್ವೆ ನಂಬರ್ ಐವತ್ನಾಲ್ಕರ ತೋಟದಲ್ಲಿ basangouda patil yatnal ಅವರ ಮನೆ ಇದೆ. ಇದೇ ಸತ್ಯ, ಇದೇ ವಾಸ್ತವ. ಇನ್ನು ಮುಸ್ಲಿಮರ ವಿರುದ್ಧ ಮಾತನಾಡಿದ್ರು BJP ಯಲ್ಲಿ ಹೆಚ್ಚಿನ ಮಣೆ ಮನ್ನಣೆ ಸಿಗದ ಯತ್ನಾಳ್ ಯಡಿಯೂರಪ್ಪ ಕುಟುಂಬವನ್ನ ಮತ್ತೆ ಗುರಿಯಾಗಿಸ್ಕೊಂಡಿದ್ದಾರೆ. ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಬಣ ರಾಜಕಾರಣ ಮಾಡ್ತಾ ಇದ್ದಾರೆ. ಆದ್ರೂ ಅವರಿಗೆ BJP ಹೈಕಮಾಂಡ್ ಸೊಪ್ಪು ಹಾಕ್ತಾ ಇಲ್ಲ. ಆರ್ ಎಸ್ ಎಸ್ಗೆ ಬಣ ರಾಜಕಾರಣಕ್ಕೆ ಫುಲ್ ಸ್ಟಾಪ್ ಇಡೋ ಅಗತ್ಯನೇ ಇಲ್ಲ. BJP ಈಗ ಬಂಡಾಯದ ಮನೆ ಆಗಿದೆ. ಮನೆಯೊಂದು ಹಲವು ಬಾಗಿಲುಗಳು ಅನ್ನುವಂತಾಗಿದೆ. ಅದರಲ್ಲಿ ಯತ್ನಾಳ್ ಅವರದ್ದು ಕೂಡ ಒಂದು ಬಾಗಿಲು. ಸದ್ಯ ಯತ್ನಾಳ್ಗೆ BJP ನೋಟಿಸ್ ಅನ್ನ ಕೊಟ್ಟಿದೆ. ಉಚ್ಚಾಟನೆಯ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯತ್ನಾಳ್ ಹುಚ್ಚಾಟ ಉಚ್ಚಾಟನೆವರೆಗೂ ಕೂಡ ಬಂದ್ ನಿಂತಿದೆ. ಯತ್ನಾಳ್ಗೆ ರಾಜಕೀಯ ಅಧಿಕಾರದ ಅಗತ್ಯ ಇದ್ದಾಗ ಹಿಂದುತ್ವ ಮುಖ್ಯ ಆಗುತ್ತೆ. ಮತಕ್ಕಾಗಿ, ಅಧಿಕಾರಕ್ಕಾಗಿ ಯತ್ನಾಳ್ ಅವರು ಕೋಮುದ್ವೇಷ ಬಿತ್ತೋ ಭಾಷಣ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಕೂಡಲೇ ಎಚ್ಚೆತ್ತು ಇಂತಹ ಕೋಮುದ್ವೇಷದ ಭಾಷಣ ಬಿತ್ತೋರನ್ನ ಮಟ್ಟ ಹಾಕ್ಲೇಬೇಕಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.